ಶ್ರೀಮತೇ ರಾಮಾನುಜಾಯ ನಮಃ. ಒಂದು ಪ್ರಾಚೀನವಾದಂತಹ ಒಂದು ವಿಗ್ರಹವನ್ನು ನೀವು ನೋಡ್ತಾ ಇದ್ದೀರಿ. ಇದು ಮಹಾರಾಣಿಯ ವಿಗ್ರಹ. ಮಹಾರಾಣಿಯ ಎಲ್ಲ ಡೀಟೇಲ್ಸ್ಗಳನ್ನು ನೀವು ನೋಡಬಹುದು. ಕತ್ತಲ್ಲಿ ಹಾರ, ಹಾಗೆಯೇ ಒಂದು ರೀತಿಯಾದಂತಹ ಕಂಠಿಹಾರ, ಮಧ್ಯದಲ್ಲಿ ದೊಡ್ಡದಾಗಿರುವಂತಹ ಹಾರ, ಎಲ್ಲವನ್ನೂ ನೀವು ನಾವು ನೋಡಬಹುದು. ಹಾಗೆಯೇ ಕಟಕ ಮತ್ತು ಕೇಯೂರ, ಅಂದರೆ ಕಟಕ ಅಂದರೆ ಬಳೆ, ಕೇಯೂರ ಅದೆರಡೂ ಕೂಡ ಇದೆ. ಕೈಯಲ್ಲಿ ಅಂಗುಲೀಯಕಗಳನ್ನು ಕೂಡ ಮಾಡಿದ್ದಾರೆ. ಇಷ್ಟು ಚಿಕ್ಕ ವಿಗ್ರಹದಲ್ಲಿ ಮಾಡಿದ್ದಾರೆ. ಮುಖಭಾವ ತುಂಬ ಚೆನ್ನಾಗಿದೆ. ಮುಖಭಾವವೇ ಪ್ರಧಾನವಾಗಿರುವಂಥದ್ದು. ಸಾಮಾನ್ಯವಾಗಿ ಅತ್ಯಂತ ಸೌಮ್ಯ ಮುಖಭಾವ ಇದೆ. ಹಾಗೆಯೇ ಆ ಮೂಗಿಗೆ ಹಾಕೊಳ್ಳೋದಕ್ಕೂ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಮಗು ಮತ್ತು ನಗುನ ನೋಡ್ಬೋದು ನಾವು, ಅಂದರೆ ಮುಗ್ಧವಾದಂತಹ ನಗು ಸೌಂದರ್ಯಕ್ಕೆ ಅದು ಕೂಡ ಇದೆ. ಕಿವಿಯಲ್ಲಿ ಎರಡು ಭಾಗಗಳನ್ನು, ಕಿವಿ ಓಲೆಗಳನ್ನು ಹಾಕೊಳ್ಳೋದಕ್ಕೆ ಮಾಡಿದ್ದಾರೆ. ಹಾಗೆಯೇ ಕಟಿ ವಸ್ತ್ರ, ವಸ್ತ್ರವೂ ಕೂಡ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿರುವಂತಹದ್ದು. ಹಾಗೆಯೇ ನೀವು ಸೈಡಿನಿಂದ ನೋಡಬೇಕಿದನ್ನು, ಎಷ್ಟು ಚೆನ್ನಾಗಿದೆ ಅಂತಂದರೆ ಇಲ್ಲಿ ನೋಡಿ, ಕೂದಲನ್ನು ಕೂಡ ಅವರು ಮಾಡಿದ್ದಾರೆ. ಸೊ ಇಲ್ಲಿ ನೋಡಿ, ಕೂದಲುಗಳನ್ನು ಕೂಡ ಗೆರೆ ಗೆರೆಯಾಗಿ ಪೂರ್ತಿ ತೋರಿಸಿದ್ದಾರೆ. ಹಾಗೆಯೇ ಕಿವಿಯ ಭಾಗಗಳು, ಹಿಂಭಾಗದಲ್ಲಿ ಜಡೆಯನ್ನು ಕೂಡ, ಉದ್ದವಾದಂತಹ ಜಡೆ ಇತ್ತು. ಆ ಜಡೆ ತುಂಬ ಚೆನ್ನಾಗಿದೆ. ನಮಗೆ ಆ ಕೂದಲಿನ ಜಡೆನ ನೋಡ್ಬೇಕು ನೀವು. ಅತ್ಯಂತ ಸುಂದರವಾದ ಜಡೆ, ಜಡೆ ಬಿಲ್ಲೆ ಕೂಡ ಮಾಡಿದ್ದಾರೆ ನೋಡಿ. ಜಡೆ ಬಿಲ್ಲೆ, ಉದ್ದವಾದಂತಹ ಜಡೆ, ಜಡೆಯ ಎಲ್ಲ ಭಾಗಗಳು, ಹಿಂಭಾಗ ಕೂಡ ತುಂಬ ಅತ್ಯಂತ ಸುಂದರವಾಗಿ ಮಾಡಿರುವಂತಹ ಒಂದು ವಿಗ್ರಹ. ನಿಮಗೆ ತೋರ್ಸೋಣ ಅಂತ ಅನ್ನಿಸ್ತು ಈ ಮಹಾರಾಣಿಯ ವಿಗ್ರಹವನ್ನು. ನಾವೆಲ್ಲ ನೋಡಲಿ ಅಂತ ಈ ಚಿಕ್ಕ ವಿಡಿಯೋನ ಮಾಡಿದ್ದೀನಿ. ನೋಡಿ ಸಂತೋಷಪಡಿ.
ಅರ್ಧ ಕೆ ಜಿನಾ?